ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಿಯಾ. ನೀವು ನೋಡ್ತಿದ್ದೀರಾ ಪಬ್ಲಿಕ್ ಇಂಪ್ಯಾಕ್ಟ್ನ ವಿಶೇಷ ಕಾರ್ಯಕ್ರಮ. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮ Nivedita Gowda. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ Nivedita Gowda ಹಾಗೆ ಚಂದನ್ ಶೆಟ್ಟಿ ಬಿಗ್ ಬಾಸ್ ಮನೇಲಿ ಇರ್ತಾರೆ, ಅವರಿಬ್ರು ಆಚೆ ಬರ್ತಾರೆ, ಆಮೇಲೆ ಪ್ರಪೋಸ್ ಮಾಡ್ತಾರೆ, ಮದುವೆ ಕೂಡ ಆಗ್ತಾರೆ. ಮದುವೆ ಆದ್ಮೇಲೆ ಸ್ವಲ್ಪ ಟೈಮ್ಗಳ ಕಾಲ ಅವರು ಡಿವೋರ್ಸನ್ನ ತಗೊಳ್ತಾರೆ, ಅದೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈಗೇನಪ್ಪ ಹೊಸ ವಿಷಯ ಅಂತಂದ್ರೆ ಮನಸಾರೆ ಅಂತ ಒಂದು ಸಿನಿಮಾವನ್ನ ಕೂಡ ಮಾಡಿದ್ದಾರೆ ತೆಲುಗು ಅಲ್ಲಿ. ಅದು ಮನಸಾರೆ ನೀನೆ ಅಂತ ಹೇಳ್ಬಿಟ್ಟು ಒಂದು ತೆಲುಗು ಸಿನಿಮಾ ಮಾಡಿದ್ದಾರೆ. ಆ್ಯಕ್ಚುಲಿ ಚೆನ್ನಾಗಿ ಮೂಡ್ ಬಂದಿರಬೇಕು. ಕೆಲವೊಂದು ವಿಡಿಯೋಗಳನ್ನೆಲ್ಲ ಅವ್ರು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕೊಂಡಿದ್ದಾರೆ, ಮತ್ತು ಪೋಸ್ಟರ್ ಕೂಡ ತುಂಬ ನೀಟ್ ಆ್ಯಂಡ್ ಕ್ಯೂಟ್ ಆಗಿ ತುಂಬ ಚೆನ್ನಾಗಿದೆ, ಬಬ್ಲಿ ಬಬ್ಲಿ ಆಗಿ ಕಾಣಿಸ್ಕೊಂಡಿದ್ದಾರೆ Nivedita Gowda ಅವರು. ಆದರೆ ಇಂಟ್ರೆಸ್ಟಿಂಗ್ ಅಂದರೆ ವಿಚಾರ ಏನಪ್ಪ ಅಂತಂದರೆ Nivedita Gowda ಅವ್ರನ್ನ ಚೆನ್ನಾಗಿ ರುಬ್ತಾ ಇದ್ದಾರೆ ಜನರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಪೇಜಿಗೆ ಹೋಗ್ಬಿಟ್ಟು ನೀವು ಕಮೆಂಟ್ ಸೆಕ್ಷನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ವಲ್ಗರ್ ವಲ್ಗರ್ ಕಮೆಂಟ್ಗಳು ಅವರ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿದೆ. ಒಂದಷ್ಟು ದಿನಗಳ ಕಾಲ ಚಂದನ್ ಶೆಟ್ಟಿ ಅವ್ರ ಜೊತೆ ಇದ್ದಾಗ ಅಷ್ಟೊಂದು ಕಮೆಂಟ್ಗಳು ಬರ್ತಾ ಇರಲಿಲ್ಲ. ಚಂದನ್ ಶೆಟ್ಟಿನ ಕುರಿತು ಬರ್ತಾ ಇತ್ತು, ನೀನು ಗಂಡನ್ ಥರ ಬಿಹೇವ್ ಮಾಡು, ನಿನ್ನ ಹೆಂಡತಿ ಕರೆಕ್ಟಾಗಿ ಬುದ್ಧಿ ಹೇಳು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಕಮೆಂಟ್ಗಳು ಬರ್ತಾ ಇತ್ತು. ಆದರೆ ಈಗ ಸದ್ಯದ ಮಟ್ಟಿಗೆ ಚಂದನ್ ಶೆಟ್ಟಿ ರೆಸ್ಪೆಕ್ಟ್ ಬಟನ್ ಅಂತ ಎಲ್ಲ ಒಂದು ಅವಳ ವಿಡಿಯೋದಲ್ಲೂ ಕೂಡ, Nivedita Gowda ಅವ್ರ ವಿಡಿಯೋದಲ್ಲಿ ಎಲ್ಲ ಕಡೆ ಕೂಡ ಇರುತ್ತೆ. ಅವ್ರು ಲಾಸ್ಟಿಗೆ ಒಂದು ಪೋಸ್ಟ್ ಹಾಕಿದ್ದಾರೆ, ಒಂದು ಬ್ಲೂ ಕಲರ್ ನೆಟ್ಟೆಡ್ ಸ್ಯಾರಿ, ನೀವು ಅದು ನೋಡಬಹುದು. ಅದು ನಾರ್ಮಲಾಗಿ ನೋಡಿದ್ರೇ ಮೈಯೆಲ್ಲ ಉರಿಯುತ್ತೆ. ಆ್ಯಕ್ಚುಲಿ ನೀಟಾಗಿ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಇಲ್ದಲೆ ಅಷ್ಟು ಒಂದು ವಲ್ಗರ್ ಡ್ರೆಸ್ ಅವಶ್ಯಕತೆ ಇಲ್ಲ ಅಂತ ಅನ್ಕೊಳ್ತೀನಿ. ಅದು ಯಾರೇ ಡಿಸೈನ್ ಮಾಡಿದ್ರು, ಏನೇ ಡಿಸೈನರ್ ವೇರ್ ಆಗಿದ್ರು ಕೂಡ ಒಂದು ನೀಟಾಗಿ ಡ್ರೆಸ್ ಹಾಕೊಳ್ಳೋದು ತುಂಬ ಇಂಪಾರ್ಟೆಂಟು. ನೆಟ್ಟೆಡ್ ಸ್ಯಾರಿ ಆದರೂ ಕೂಡ ಒಂದು ನೀಟಾಗಿ ಬ್ಲೌಸ್ ಆಗಿರಬಹುದು, ಅದನ್ನೆಲ್ಲ ನೀಟಾಗಿ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಆ್ಯಕ್ಚುಲಿ ಅವ್ರು ಇರೋದು ಕೂಡ ಕ್ಯೂಟಾಗಿ ಮುದ್ದು ಮುದ್ದಾಗಿದ್ದಾರೆ, ಬಟ್ ಡ್ರೆಸ್ಸಿಂಗ್ ಸೆನ್ಸು ಕೂಡ ಅಷ್ಟೇ ಚೆನ್ನಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೊಳ್ತೀನಿ. ಒಂದಷ್ಟು ಕಮೆಂಟ್ಗಳಲ್ಲಿ ಹೇಳಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬಹುದು, ಬೇರೆ ಬೇರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬಹುದು, ಟ್ಯಾಲೆಂಟ್ನ ತೋರಿಸ್ಬೇಕು, ಮೈನ ತೋರಿಸ್ಬಾರ್ದು ಅಂತ ಹೇಳ್ಬಿಟ್ಟು. ಆದರೆ Nivedita Gowda ವಿಷಯದಲ್ಲಿ ಹಾಗೆ ಆಗ್ತದೆ. ಕೆಲವೊಂದು ವೀಡಿಯೋಗಳನ್ನ ನೀವು ಚೆಕ್ ಮಾಡಿದರೆ ಗೊತ್ತಾಗುತ್ತೆ. ನೀವು ಜಸ್ಟ್ Nivedita Gowda ಅಫಿಷಿಯಲ್ ಪೇಜ್ನ ಹೋಗ್ಬಿಟ್ಟು ಕಮೆಂಟ್ ಸೆಕ್ಷನ್ ಓಪನ್ ಮಾಡಿ ನಿಮಗೆ ಅಂತ ಅನ್ಸುತ್ತೆ ಒಂಥರ. ಸೊ ಇದಿಷ್ಟು Nivedita Gowda ಅವರ ವಿಷಯ. ನಿಮಗೇನು ಅನ್ನಿಸ್ತು Nivedita Gowda ಅವರ ಈ ಒಂದು ಸ್ಟೋರಿ ಬಗ್ಗೆ? ನಿಮಗೇನು ಅನ್ನಿಸ್ತು? ಅವ್ರು ಈ ರೀತಿಯಾಗಿರೋದು ಸರಿನಾ ತಪ್ಪಾ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.